ಮಾರ್ಟಿನ್ ಅಕ್ಟೋಬರ್ ಅನ್ನೋದಕ್ಕೆ ಮಾರ್ಟಿನ್ ರಿಲೀಸ್, ಜನ ಅಂತೂ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಮಾರ್ಟಿನ್ ಸಿನಿಮಾದಲ್ಲೂ ಕೂಡ ನೀವು ಇದ್ದೀರಾ ಅಂತ ಕೇಳ್ಪಟ್ವಿ. ಸೊ ನಿಮ್ಮ ಪಾತ್ರ ಹೇಗಿರುತ್ತೆ ಆ್ಯಂಡ್ ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಬಗ್ಗೆ ಈ ಸಂದರ್ಭದಲ್ಲಿ ಏನು ಏನು ಹೇಳೋದಕ್ಕೆ ಇಷ್ಟಪಡ್ತೀರಂತೆ?
Dhruva, I know him from almost ten ಇಯರ್ಸಿಂದ ಪರಿಚಯ ಅವರು. ವೆರಿ ಸ್ವೀಟ್ ಪರ್ಸನ್ನು. ಸೆಟ್ಟಲ್ಲಿ ತುಂಬ ಸೈಲೆಂಟ್ ಆಗಿರ್ತಾರೆ ತುಂಬ. ಎ ಪಿ ಅರ್ಜುನ್ ಸರ್ ಇರಲಿ, ಉದಯ್ ಮೆಹ್ತಾ ಸರ್ ಇರಲಿ, very humble, down to earth. And Dhruva ಬಗ್ಗೆ ಹೇಳೋದ್ರೆ ವೆರಿ ಡೆಡಿಕೇಟೆಡ್. ಎಷ್ಟೇ ಟೇಕ್ಸ್ ಇರಲಿ, ಏನೇ ಇರಲಿ, ಅಷ್ಟೇ ಡೆಡಿಕೇಶನಿಂದ, ಅಷ್ಟೇ ಕಾಮ್ ಕಂಪೋಸ್ಡ್ ಆಗಿ ಅವರು ಮಾಡ್ತಾರೆ. ಅಂದರೆ ಏನೋ ಒಂದು ಪ್ರಾಬ್ಲಮ್ ಆಯಿತು, ಲೈಟ್ಸ್ ಏನೋ ಪ್ರಾಬ್ಲಮ್ ಆಯಿತು, ಅಥವಾ ಸರಿ ಬರಲಿಲ್ಲ, ಅಥವಾ ಒಂದು ಕ್ಯಾಮ್ರಾ ಮೂಮೆಂಟ್ ಪ್ರಾಬ್ಲಮ್ ಆಯಿತು, ಏನೇ ಆದ್ರೂ ಎಂಥ ಕೋರ್ ಆ್ಯಕ್ಷನ್ ಸೀಕ್ವೆನ್ಸ್ ಇದ್ರೂ, ಅಲ್ಲಿ ಫಿಸಿಕಲ್ ಸ್ಟ್ರೈನ್ ಆಗಿದ್ರೂ, ಎಷ್ಟೇ ಸತಿ ಕೇಳಿದ್ರು he'll do it with once. ನಾವಾದರೂ ಒಂದು ಸತಿ ಅಯ್ಯೋ ಅಂತ ಆ ಒಂದು ಸತಿನೂ ಅದು ಹೇಳಿರೋದು ನೋಡಿಲ್ಲ. ಓ ಹೌದಾ, ಇನ್ನೊಂದು, okay, he'll go with so much. ಅಂದರೆ ಅಷ್ಟೇ ಇಂಟ್ರೆಸ್ಟಿಂಗಾಗಿ, ಅಷ್ಟೇ ಡೆಡಿಕೇಶನಿಂದ, ಅಷ್ಟೇ ಕಾಮ್ ಪೇಷನ್ಸಲ್ಲೇ ಅದನ್ನು ಮತ್ತೆ ಮಾಡ್ತಾರೆ. ಸೊ that is something ಅವರಿಂದ ಕಲ್ತಿದ್ದು. ಆ್ಯಂಡ್ ಶೂಟ್ ಆದಮೇಲೆ ಅವಾಗವಾಗ he'll crack some nice jokes ಚಿಕ್ಕ ಚಿಕ್ಕದಾಗಿ. And <laughs> he has a very cute smile ಅಲ್ವಾ? ಲೈಕ್ ಅವರೇ ಜೋಕ್ ಹೇಳ್ಬಿಟ್ಟು ಸ್ಮೈಲ್ ಮಾಡ್ತಾರೆ. It's cute. He is very cute and a very cute co actor ಅಂತ ಹೇಳ್ಬೋದು. Very nice person, very humble person to work with. Martin again, hard core action, full on action ಅದು. You can understand Dhruva Sarja ಅಂದರೆ ಯಾವ ರೀತಿ action. He is already action prince of India. So pan India cinema ಆಗಿರೋದ್ರಿಂದ overall entire India will see his action, and ಆ ಆ್ಯಕ್ಷನ್ ಥ್ರಿಲ್ಲರ್ ಏನಿದೆ, definitely something to watch out for ಎಲ್ಲರಿಗೂ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.